ಕಡಿಮೆ ಅಂತ ಕರೆದ್ರು. ಹೆಣ್ಣು ಮಕ್ಕಳು ಅಂದ್ರೆ ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ್ ಕೆಳಗೆ ಅಂತ ಹೇಳಿದ್ರು. ಆದ್ರೆ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಸ್ಥಾನಮಾನ ಕೆಳಗೆ ಅಂತ ಎಣಿಸ್ತಾ ಬಂದ್ರು. ಆದ್ರೆ ಆದಿ ಕಾಲದಿಂದಲೂ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಪೂಜ್ಯ ಸ್ಥಾನ ಇದ್ದೇ ಇದೆ. ಅದಕ್ಕೆ ನಾವು ನೋಡ್ತೇವೆ, ಪೂಜಿಸಬೇಕು ಅಂತಂದ್ರೆ, ದೇವತೆಗಳನ್ನ ಕರಿಬೇಕು ಅಂತಂದ್ರೆ ಲಕ್ಷ್ಮೀ ನಾರಾಯಣ ಅಂತ ಹೇಳಾಗ್ತದೆ, ಪಾರ್ವತಿ ಪರಮೇಶ್ವರ ಅಂತ ಹೇಳಾಗ್ತದೆ, ಆ ರಾಧಾಕೃಷ್ಣ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ಮೊದಲ ಗೌರವ ಕೊಡ್ಲಾಗ್ತದೆ. ಹಾಗೂ ಭೂಮಿ ತಾಯಿಗೆ ಹೆಣ್ಣು ಅಂತ ಕರಿತೀವಿ, ಹರಿಯುವಂತಹ ನದಿಗಳಿಗೂ ಹೆಣ್ಣು ಅಂತ ಕರಿತೇವೆ ಇದ್ದೀವಿ. ಆದ್ರೆ ಹೆಣ್ಣು ಮಕ್ಕಳು ಇಲ್ಲದೆ ಜಗತ್ತಿಲ್ಲ. ಅದಕ್ಕೆ ಹೆಣ್ಣು ಇವತ್ತು ಭೂಮಿಯ ಮೇಲೆ ಯಾವುದೇ ಒಂದು ಜೀವಿ ಈ ಭೂಮಿಗೆ ಜೀವ ತಳೆದಿದೆ ಅಂತಂದ್ರೆ ಅದಕ್ಕೆ ಆಧಾರ ಅಂತಂದ್ರೆ ಹೆಣ್ಣು ಮಕ್ಕಳು. ಅದಕ್ಕೆ ಇವತ್ತು ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೇವೆ, ಹೆಣ್ಣು ಮಕ್ಕಳು ಭಾರ ಅಂತ ಹೇಳ್ತಾರೆ. ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿ ಕೊಡ್ಬೇಕು ಅಂದ್ರೆ ವರದಕ್ಷಿಣೆ ಕೊಡ್ಬೇಕಾಗ್ತದೆ ಅಂತ ಲೆಕ್ಕ ಹಾಕ್ತಾರೆ. ಹೆಣ್ಣು ಮಕ್ಕಳು ಅಂದ್ರೆ ಚಿಂತೆ ಮಾಡ್ತಾರೆ. ಹೆಣ್ಣು ಮಕ್ಕಳು ಅಂದ್ರೆ ಹೊರಗಡೆ ಹೋದವರು ಒಳಗಡೆ ಬರಬೇಕು ಅಂತ ಚಿಂತೆ ಮಾಡ್ತಾರೆ. ಆದ್ರೆ ಗಂಡು ಮಕ್ಕಳಿಗೆ ಆ ರೂಪದಲ್ಲಿ ಚಿಂತೆ ಮಾಡೋದಿಲ್ಲ. ಆದರೆ ಇವತ್ತು ನಾವು ನೋಡ್ತೇವೆ, ಒಬ್ಬ ಹೆಣ್ಣು ಮಗಳು ಒಂದು ನಾವು ಎಷ್ಟೋ ಜನ ನೋಡ್ತೀವಿ, ಬರೀ ಹೆಣ್ಮಕ್ಳೇ ಇರುವಂತ ಮನೆಯಲ್ಲಿ ಒಬ್ಬ ಹೆಣ್ಣು ಮಗಳು ತನ್ನ ಜೀವನನೇ ಪೂರ್ಣ ತ್ಯಾಗ ಮಾಡಿ ಆ ಮನೆಯನ್ನ ಪೂರ್ಣ ನಡೆಸ್ಕೊಂಡು, ಆ ಮನೆ ಜವಾಬ್ದಾರಿಯನ್ನೆಲ್ಲ ತಗೊಂಡು ಆ ಮನೆ ನಡೆಸ್ಕೊಂಡು ದಡ ತಲುಪಿಸಿರುವಂತ ಉದಾಹರಣೆಗಳನ್ನು ನಾವೆಷ್ಟೋ ನೋಡ್ತೀವಿ. ಆದ್ರೆ ಒಬ್ಬ ಗಂಡು ಮಗ ತಾನೇ ಜವಾಬ್ದಾರಿ ತಗೊಂಡು ಪೂರ್ಣ ಮನೆಯನ್ನ ನಡೆಸ್ಕೊಂಡು ಹೋಗಿರುವಂತ ಉದಾಹರಣೆಗಳನ್ನ ನಾವೆಲ್ಲರೂ ನೋಡ್ತೇವ. ಈಗ ಸಣ್ಣ ಮಗು ಹೆಣ್ಣು ಮಗಳು ಸಣ್ಣ ವಯಸ್ಸಿನಲ್ಲೇನೆ ಪತಿ ತೀರ್ಕೊಂಡಿರ್ತಾರೆ. ಆಗ ನಾಲ್ಕು ಮಕ್ಕಳು ಇರ್ತಾವೆ. ಆ ಮಕ್ಕಳನ್ನ ಕರ್ಕೊಂಡು ತಾವು ಒಬ್ಬಳೇ ಮನೆಯನ್ನ ನಡ್ಸ್ಕೊಂಡು ಹೋಗೋದನ್ನ ನೋಡ್ತೀವಿ. ಆದ್ರೆ ಒಬ್ಬ ಗಂಡು ಮಗ ತನ್ನ ಪತಿ ಪತ್ನಿ ತೀರ್ಕೊಂಡ್ಲು ಅಂತಂದ್ರೆ ಆ ಮನೆಯನ್ನೇ ನಡೆಸ್ಕೊಂಡು ಹೋಗಿರುವಂತ ಉದಾಹರಣೆಗಳನ್ನ ನಾವೆಲ್ಲರೂ ನೋಡ್ತೀವ. ನಾವು ನೋಡ್ತೇವೆ, ಅವತ್ತೇ ಪತಿ ಪತ್ನಿ ತೀರ್ಕೊಂಡಿರ್ತಾಳೆ, ಆ ಸ್ಮಶಾನಕ್ಕೆ ಹೋಗಿ ಸಂಸ್ಕಾರ ಮಾಡಿ ಬಂದಿರ್ತಾರೆ. ಪ್ರತ್ಯಕ್ಷ ಕಂಡರಿಸಿರುವಂತಹ ಒಂದು ಸಂಗತಿ. ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಕೂತ್ಕೊಂಡಿರ್ತಾರೆ. ಅವತ್ತೇ ಭಾಳ ದಿನ ಇಲ್ಲ, ಅವತ್ತೇ ಸಂಸ್ಕಾರ ಮಾಡಿ ಕೂತ್ಕೊಂಡಿರ್ತಾರೆ. ಮಕ್ಕಳು ಸಣ್ಣ ಅದಾವಪ್ಪ, ನೋಡ್ಬೇಕು ಎಲ್ಲರೂ ಅಂತಾರೆ. ಆದ್ರೆ ಹೆಣ್ಣು ಮಕ್ಕಳು ಅಂತಂದ್ರೆ ಹೆಣ್ಣು ಮಕ್ಕಳು ಒಂದು ಮಗುವಾಗಿ, ಮಗಳಾಗಿ, ತಂಗಿಯಾಗಿ, ತಾಯಿಯಾಗಿ, ಪತ್ನಿಯಾಗಿ, ಸಹೋದರಿಯಾಗಿ ಎಲ್ಲ ರೂಪದಿಂದಲೂ ಸರ್ವಸ್ವವನ್ನು ಎತ್ತಿ ಹಿಡ್ಕೊಂಡು ಹೋಗುವಂತಹ ಸಹನೆ, ತಾಳ್ಮೆ, ಅನುಕಂಪ, ಕರುಣೆ, ಕ್ಷಮ, ದಯೆ ಎಲ್ಲ ಗುಣಗಳು ಹೇರಳವಾಗಿರುವಂಥದ್ದು ಅಂತಂದ್ರೆ ಈ ಒಂದು ಹೆಣ್ಣು ಮಕ್ಕಳಲ್ಲಿ. ಅದಕ್ಕೆ ಒಂದು ಮನೆಯಲ್ಲಿ ಹೆಣ್ಣು ಮಗಳು ಮೊದಲು ಹುಟ್ಟಿದ್ಲು ಅಂತಂದ್ರೆ ಆ ಮನೆ ಜವಾಬ್ದಾರಿ ತಾಯಿಗೆ ಅರ್ಧ ಕಡಿಮೆ ಆಗ್ತದೆ.
ಎಲ್ಲ ತಾವು ಮೊದಲು ಹೆಣ್ಣು ಮಗಳಿಗೆ ಯಾರು ಜನ್ಮ ಕೊಟ್ಟಿರಲ್ಲ, ಆ ತಾಯಿಗಳಲ್ಲಿ ಎಷ್ಟು ಜನ ಕುತ್ಕೊಂಡಿದ್ದೀರಿ, ಅರ್ಧ ಜವಾಬ್ದಾರಿ ಕಡಿಮೆ ಆಗ್ತದೆ. ನೀವೆಲ್ಲಾದ್ರೂ ಹೊರಗೆ ಹೋದ್ರೆ, ಏನಾದ್ರೂ ಅಡಿಗೆ ಮಾಡ್ಬೇಕಾದ್ರೆ, ಯಾರೇ ಬಂದ್ರೆ ಕರಿಬೇಕಾದ್ರೆ, ಚಹಾ ಮಾಡ್ಬೇಕಾದ್ರೆ, ಕಸ ಗುಡಿಸ್ಬೇಕಾದ್ರೆ, ಮನೆ ಮುಂದೆ ರಂಗೋಲಿ ಹಾಕ್ಬೇಕಾದ್ರೆ, ಪ್ರತಿಯೊಂದಕ್ಕೂ ಹೆಣ್ಣು ಮಗಳು ಏನ್ ಮಾಡ್ತಾಳೆ, ತಾಯಿಗೆ ಸಾಥ್ ಹಾಕ್ತಾಳೆ. ಆದ್ರೆ ಮೊದಲು ಗಂಡು ಮಗು ಆಗಿರುವಂತಹ ಮನೆಯಲ್ಲಿ ನೋಡ್ರಿ, ತಾಯಿಗೆ ಕಷ್ಟ ಆಗ್ತದೆ. ನಮಗೂ ಒಂದು ಹೆಣ್ಣು ಮಗು ಮೊದಲು ಹುಟ್ಟಿತ್ತು ಅಂದ್ರೆ ಇಂಥ ಸಮಯದಲ್ಲಿ ತಾಯಿ ನೆನಪು ಮಾಡ್ಕೊಳ್ತಾಳೆ, ನನಗೂ ಒಂದು ಹೆಣ್ಣಿದ್ರೆ ಚಲೋ ಆಗ್ತಿತ್ತು ಮೊದಲು ಅಂತ. ಆದ್ರೆ ಸಾಮಾನ್ಯವಾಗಿ ನೋಡ್ಬೇಕಾದ್ರೆ ಯಾವಾಗ ಮಗು ಜನ್ಮ ಪಡೀತದೆ, ಆಗ ಹೆಣ್ಣು ಮಗು ಹುಟ್ಟಿಲ್ಲ, ಗಂಡು ಗಂಡು ಮಗು ಹುಟ್ಟಿಲ್ಲ, ಹೆಣ್ಣು ಮಗು ಹುಟ್ಟಿತು ಅಂತಂದ್ರೆ ಅಯ್ಯೋ ಹೆಣ್ಣಾಯ್ತಾ. ಎಲ್ಲರೂ ಇವತ್ತು ಹೆಣ್ಣು ಮಕ್ಕಳೇ ಇರ್ಬೋದು, ಗಂಡು ಮಕ್ಕಳೇ ಇರ್ಬೋದು, ಹಿರಿಯರು ಇರ್ಬೋದು, ಕಿರಿಯರು ಇರ್ಬೋದು, ಎಲ್ಲರೂ ವಿಚಾರ ಮಾಡೋದೇನು ಅಂದ್ರೆ ಅಯ್ಯೋ ಹೆಣ್ಣಾಯ್ತಾ ಅಂತಾರೆ. ಅದಕ್ಕೆ ಈ ಮಾತು ತಪ್ಪಬೇಕು. ತಾವೆಲ್ಲರೂ ಇವತ್ತು ತಿಳುವಳಿಕೆ ಇರುವಂಥವ್ರಿದ್ದೀರಿ. ಯಾಕಂದ್ರೆ ಇವತ್ತು ಈ ಒಂದು ರಾಷ್ಟ್ರೀಯ ದಿನಾಚರಣೆ ಆಚರಣೆ ಮಾಡುವಂತಹ ಪ್ರಸಂಗ ಯಾಕೆ ಬಂದಿದೆ ಅಂತಂದ್ರೆ, ಭ್ರೂಣ ಹತ್ಯೆ ಹಿಡಿದುಕೊಂಡು ಹೆಣ್ಣು ಮಗಳ ಶೋಷಣೆ ಇವತ್ತು ಸಮಾಜದಲ್ಲಿ ನಡೀತಾ ಇದೆ. ಆ ಕಾರಣದಿಂದ ಈ ಒಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡುವಂತಹ ಅವಶ್ಯಕತೆ ಬಂದಿದೆ. ಯಾತಕ್ಕೆ ಅಂತಂದ್ರೆ ಎಲ್ಲರಲ್ಲಿಯೂ ಈ ಒಂದು ಜಾಗೃತಿ ಮೂಡಬೇಕಾಗಿದೆ. ಹೆಣ್ಣು ಮಕ್ಕಳು ಕಡಿಮೆ ಅಲ್ಲ, ಹೆಣ್ಣು ಮಕ್ಕಳು ತೊಟ್ಟಿಲು ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು. ಯಾವ ಕ್ಷೇತ್ರದಲ್ಲಿಯೂ ಕೂಡ ಹೆಣ್ಣು ಮಕ್ಕಳು ಕಡಿಮೆ ಅಂತಿಲ್ಲ. ಅದಕ್ಕೆ ಹೆಣ್ಣು ಜಗದ ಕಣ್ಣು, ತೊಟ್ಟಿಲು ತೂಗುವ ಕೈ ಜಗತ್ತನ್ನೇ ತೂಗುವುದು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ಕಲಿತಂತೆ. ಅದಕ್ಕೆ ಯಾವ ಕ್ಷೇತ್ರದಲ್ಲಿಯೂ ಯಾವ ಅಂಶದಲ್ಲಿಯೂ ಹೆಣ್ಣು ಮಕ್ಕಳು ಕಡಿಮೆ ಅನ್ನುವಂಥದ್ದು ಇವತ್ತಿನ ಜಗತ್ತಿನಲ್ಲಿ ಇಲ್ಲ. ಆದ್ರಿಂದ ಆ ಒಂದು ಮನೋಭಾವ ಇವತ್ತು ತೊಡೆದು ಹಾಕಿ ಎಲ್ಲರೂ ಹೆಣ್ಣು ಗಂಡು ಎರಡು ಒಂದು ದೇಹದ ಎರಡು ಕಣ್ಣುಗಳಿದ್ದಂತೆ. ಎರಡು ಒಂದು ಕಣ್ಣಿಗೆ ಹೆಚ್ಚು ಬೆಲೆ, ಮತ್ತೊಂದು ಕಣ್ಣಿಗೆ ಕಡಿಮೆ ಬೆಲೆ ಇದೆ ಏನ್ರಿ? ಇಲ್ಲ. ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದು ಹೆಣ್ಣೆ ಇರ್ಬೋದು, ಗಂಡೇ ಇರ್ಬೋದು, ಎರಡು ಮಕ್ಕಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ಒಂದು ದೇಹಕ್ಕೆ ಎರಡು ಕಣ್ಣುಗಳಿದ್ದಂತೆ. ಆದ್ರಿಂದ ಇವತ್ತಿನ ದಿನ ತಮ್ಮೆಲ್ಲರಲ್ಲಿಯೂ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಹೆಣ್ಣು ಗಂಡು ಎರಡು ಸಮಾನವಾಗಿ ಇರಬೇಕು. ಆ ಒಂದು ದೃಷ್ಟಿಕೋನ ತಮ್ಮಲ್ಲಿರಬೇಕು. ಎಲ್ಲರಿಗೂ ಸಮಾನವಾದಂತಹ ಹಕ್ಕನ್ನ ತಾವು ಕೊಡಬೇಕು ಅನ್ನುವಂತಹ ಉದ್ದೇಶ ಇಟ್ಟುಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಾನು ಅತಿಥಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ದೀಪ ಬೆಳಗಿಸುವುದರೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು.